ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ, ಅಂದರೆ ಕ್ರಿಸ್ತಪೂರ್ವ 268ರಿಂದ 232ರವರೆಗೆ ಇದ್ದ ಒಬ್ಬ Chakravarti, ಇತಿಹಾಸವನ್ನೇ ನಡುಗಿಸಿದವನು.
Your failure has displeased me. Do not fail again.
ಅವನು ಅಶೋಕ, ಮೌರ್ಯ ಸಾಮ್ರಾಜ್ಯದ ಭಯಾನಕ ಶಕ್ತಿ. ಅವನ ತಲವಾರು ಗೆದ್ದದ್ದು ಅನೇಕ ರಾಜ್ಯಗಳು. ಆದರೆ ಕಳಿಂಗ ಯುದ್ಧದಲ್ಲಿ ಲಕ್ಷಾಂತರ ಜೀವಗಳು ನಾಶವಾದವು. ಅಳುತ್ತಿರುವ ಮಕ್ಕಳು, ಸುಟ್ಟ ಹಳ್ಳಿಗಳು, ರಕ್ತದಿಂದ ನೆನೆದ ಭೂಮಿ. ಆ ಕ್ಷಣದಲ್ಲಿ ಅಶೋಕ ಪ್ರಶ್ನಿಸಿದನು, ಇದು ಜಯವೇ ಅಥವಾ ನನ್ನ ಅತಿದೊಡ್ಡ ಸೋಲಲ್ಲವೇ? ಅದೇ ದಿನ ಕತ್ತಿ ಕೆಳಗೆ ಬಿದ್ದಿತು. ಹಿಂಸೆಯ ಬದಲು ಧರ್ಮ, ಭಯದ ಬದಲು ಕರುಣೆ.
The work you do here is vital for my people.
ಚಂಡಾಶೋಕನಿಂದ ಧರ್ಮಾಶೋಕನಾಗಿ ಬದಲಾದನು. ಅವನ ಸಂದೇಶ ಶಿಲಾಶಾಸನಗಳಲ್ಲಿ ಉಳಿದಿತು.
We are honored to serve, Emperor.
ಬೌದ್ಧ ಧರ್ಮ ಜಗತ್ತಿಗೆ ಹರಡಿತು. ಇತಿಹಾಸದಲ್ಲಿ ಅನೇಕರು ಯುದ್ಧ ಗೆದ್ದಿದ್ದಾರೆ, ಆದರೆ ಅಶೋಕನು ತನ್ನನ್ನೇ ಗೆದ್ದನು.